ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಇವತ್ತು ನಾ ಮಟನ್ ಸಾರು ಮಾಡ್ಲತ್ತೀನಿ ನೋಡ್ರಿ. ಒಂದು ಕೆ ಜಿ ಮಟನ್ ತಂದೀನಿ ನೋಡ್ರಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೆ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಬರಿ, ಒಂದು ಎರಡು ಸ್ಪೂನ್ ಎಣ್ಣೆ. ಇದು ಸ್ವಲ್ಪ ಎಣ್ಣೆ ಬಿಸಿ ಆಗ್ಬೇಕ್ರಿ. ಬಿಸಿ ಆಗ್ಯದ ನೋಡ್ರಿ. ಇವಾಗ ಇದು ಮಟನ್ ಹಾಕೋಬೇಕ್ರಿ. ಇವಾಗ ಒಂದು ಕೆ ಜಿ ಮಟನ್ ಪೂರ ಹಾಕೊಂಡಿದ್ದೆ ನೋಡ್ರಿ. ಹಾಕೊಂಡು ಒಂದು ಸಣ್ಣದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಲತ್ತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನು ಉಪ್ಪು ಹಾಕೋಬೇಕು,
ಕಾಲು ಸ್ಪೂನು.
ಅರಿಶಿಣ ಹಾಕೊಂಡು ಚಂದ ಮಿಕ್ಸ್ ಮಾಡಬೇಕು. ಎರಡು ಸೆಕೆಂಡ್ ಮುಚ್ಚಿಟ್ಕೋಬೇಕ್ರಿ. ಇಲ್ಲಿ ಹೆಂಚು ಕಾಯಕ್ಕೆ ಇಟ್ಟಿದೆ ನೋಡ್ರಿ. ಇದು ಒಣಗಿನ ಕೊಬ್ಬರಿ ಅದ ರೀ, ಒಣ ಕೊಬ್ಬರಿ ಒಂದು ಬಟ್ಟಲು. ಇವು ಚಂದ ಎಣ್ಣೆ ಹಾಕೊಂಡು ಹುರ್ಕೋಬೇಕ್ರಿ. ಚಂದ ಗೋಲ್ಡನ್ ಕಲರ್ ಆಗ್ಬೇಕು ನೋಡ್ರಿ. ಹುರ್ಕೋತ ಇರ್ಬೇಕ್ರಿ ಇವು ಕೈ ಆಡಿಸ್ಕೋತ. ಈಗ ಚಂದ ಫ್ರೈ ಆಗ್ಯಾವ ನೋಡ್ರಿ. ಹಿಂಗೆ ಕಲರ್ ಆಗತನ ಫ್ರೈ ಮಾಡ್ಕೋಬೇಕು. ಈಗ ತೆಕ್ಕೋಬೇಕ್ರಿ. ಇದಕ್ಕೊಂದು ಬಟ್ಟಲು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಹಾಕೋಬೇಕು. ಇವನು ಚಂದ ಕಲರು ಟ್ರಾನ್ಸ್ಪರೆಂಟ್ ಕಲರ್ ಆಗೋ ತನಕ ಹುರ್ಕೋಬೇಕ್ರಿ. ಇವೆಲ್ಲ ಮಿಕ್ಸರಿಗೆ ಹಾಕೊಲತ್ತಿದೆ ನೋಡ್ರಿ. ಅವಾಗ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಈಗ ತಣ್ಣಗಾಗ್ಯಾವ. ಈಗ ಇವು ಕೊಬ್ಬರಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಬೀಜ ಎಲ್ಲ ಮಿಕ್ಸರಿಗೆ ಹಾಕೊಲತ್ತೀನಿ. ಇಲ್ಲಿ ಒಂದು ಅರ್ಧ ಇಂಚು ಚಕ್ಕೆ, ಮೂರು ಏಲಕ್ಕಿ, ಎರಡು ಲವಂಗ, ನಾಲ್ಕು ಮೆಣಸು ಇಷ್ಟೆಲ್ಲ ಮಿಕ್ಸರಿಗೆ ಹಾಕೋಬೇಕು.
ಒಂದೆರಡು ಬೆಳಗಡ್ಡಿ, ಒಂದೆರಡು ಇಂಚು ಅಲ್ಲ, ಇದೆಲ್ಲ ಮಿಕ್ಸರಿಗೆ ಹಾಕೋಬೇಕು ನೋಡ್ರಿ. ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬರ್ತೀರಿ ಮಿಕ್ಸರಿಗೆ ಹಾಕೊಂಡು. ಇವಾಗ ನೋಡ್ರಿ ಹಿಂಗಾಗ್ಯದ ಮಿಕ್ಸರಿಗೆ ಹಾಕೊಂಡಿನ ಪೇಸ್ಟು. ಇವಾಗ ಇದಕ್ಕೆ ಒಂದು ಬಟ್ಲು ಕೊತ್ತಂಬರಿ ಹಾಕೋತೀನಿ ನೋಡ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿ ಇಟ್ಕೊಂಡಿನಿ. ಅವಾಗ ಎರಡು ಬೆಳಗಡ್ಡಿ ಅಂದ್ರೆ ಇಂಥವು ಎರಡು ಬೆಳಗಡ್ಡಿ ಹಾಕೊಂಡಿನಿ ನೋಡ್ರಿ ಗಡ್ಡಿಗಳು. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕ್ರಿ. ಇವಾಗ ಮಿಕ್ಸರಿನ ಸ್ವಲ್ಪ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡ್ರಿ ಆಲ್ರೆಡಿ ಒಂದು ಹದಿನೈದು ಪರ್ಸೆಂಟು ಕುದ್ದದ್ರಿ ಇದು ಮಟನ್ನು. ಈಗ ಇದಕ್ಕೆ ಒಂದು ಸ್ಪೂನು ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕೋಬೇಕು ನೋಡ್ರಿ. ಮತ್ತು ನಿಮ್ಗೆ ಖಾರ ಎಷ್ಟು ಬೇಕೈತದ ಅಷ್ಟು ಹಾಕೋರಿ. ನಾ ಒಂದು ಮೂರು ಸ್ಪೂನ್ ಖಾರ ಹಾಕೋತೀನಿ ರೀ. ಇದು ಒಣಗಿನ ಮೆಣಸಿನ್ಕಾಯಿ ಖಾರ ಅದ ನೋಡ್ರಿ. ಇವಾಗ ಇದು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡರ್ರಿ. ಇದು ಮುಚ್ಚಿಟ್ರೆ ಇದು ಖಾರ ಎಲ್ಲ ಚಂದ ಮಿಕ್ಸ್ ಆಯ್ತದ ರೀ, ಚಂದ ಕುದೀತದ, ಒಳಗೆಲ್ಲ ಹೀರ್ಕೋತದ ರೀ. ಅದಕ್ಕೆ ಮುಚ್ಚಿಡಬೇಕು, ಹಿಂಗೆ ಕುದಿಸ್ಬೇಕು.
ಗ್ಯಾಸು ಲೋ ಫ್ಲೇಮ್ದಲ್ಲಿ ಇಟ್ಕೋಬೇಕು.
ಇವಾಗ ಇದು ಮಿಕ್ಸರ್ ಎಲ್ಲ ಚಂದ ಆಗ್ಯದ್ರಿ ಮಿಕ್ಸ್ ಮಾಡಿಂದು. ಇವಾಗ ಇದು ತೆಗೆದಿಡ್ತೀನಿ. ಇದಕ್ಕೊಂದು ನಾಲ್ಕು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಅದು ಸ್ವಲ್ಪ ಮಿಕ್ಸರ್ ಮಾಡ್ಕೋತೀರಿ, ಸುಮ್ಮನೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋತೀನಿ ರೀ. ಇವಾಗ ನೋಡ್ರಿ ಇದು ಟೊಮೆಟೊ ಹಣ್ಣು ಇಷ್ಟೇ ಸ್ವಲ್ಪ ಮಿಕ್ಸರ್ ಮಾಡ್ಕೋಬೇಕ್ರಿ, ಸ್ವಲ್ಪ ತರಿ ತರಿಯಾಗಿ. ಎಣ್ಣೆ ಹಾಕೋಬೇಕ್ರಿ. ಕುಕ್ಕರ್ ಕಾಯ್ಲಕ್ಕೆ ಇಟ್ಟಿದೆ, ಗರಂ ಆಗ್ಯದ ನೋಡ್ರಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಒಂದು ಕೆ ಜಿ ಮಟನ್ ಐತಲ್ಲ ರೀ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ನಾಲ್ಕು ಸ್ಪೂನು. ಇವಾಗ ಒಂದು ಅರ್ಧ ಇಂಚು ಚಕ್ಕೆ, ಎರಡು ಲವಂಗ, ಜೀರಿಗೆ ಹಾಕೊಲತ್ತಿದೆ ನೋಡ್ರಿ. ಹಾಕೊಂಡು ಇದು ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ, ಇವು ಹಾಕೋಬೇಕ್ರಿ. ಇವು ಚಂದ ಗೋಲ್ಡನ್ ಕಲರ್ ಆಗತನ ಫ್ರೈ ಮಾಡ್ಕೊತಾ ಇರ್ಬೇಕು ನೋಡ್ರಿ, ಹಿಂಗೆ ಕೈ ಆಡಿಸ್ಕೊತ.
ಇವಾಗ ಚಂದ ಗೋಲ್ಡನ್ ಕಲರ್ ಆಗ್ಯಾವ ನೋಡ್ರಿ ಇವು ಉಳ್ಳಾಗಡ್ಡಿ ಎಲ್ಲ.
ಒಂದು ಐದಾರು ಎಲೆ ಪುದೀನ ಸೊಪ್ಪು, ನಿಮಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕೋರಿ.
ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಪುದೀನ ಏನು ಜಾಸ್ತಿ ಬ್ಯಾಡ್ರಿ, ಸ್ವಲ್ಪ ಹಾಕೋಬೇಕು. ಇವಾಗ ಇದು ಆ ಕಡೆ ಪಲ್ಯ ಕುದಿಸ್ಲಕ್ ಇಟ್ಟಿದೆ ಅಲ್ಲ ರೀ, ಖಾರ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಇದು ಕುಕ್ಕರಿಗೆ ಹಾಕೋಬೇಕ್ರಿ. ಇದು ಕುದಿಸ್ಲಕ್ ಇಟ್ಟಿನ ಪಲ್ಯ. ಇವಾಗ ಈ ಕುಕ್ಕರಿಗೆ ಹಾಕೊಂಡಿನಿ ನೋಡ್ರಿ. ಇವಾಗ ಎಲ್ಲ ಖಾರ ಉಪ್ಪು ಎಲ್ಲ ಚಂದ ಮಿಕ್ಸ್ ಆಗ್ಯದ್ರಿ ಅದ್ರಾಗ. ಇವಾಗ ಒಂದು ಆಲ್ರೆಡಿ ಒಂದು ಐವತ್ತು ಪರ್ಸೆಂಟ್ ಮಟನ್ ಇವಾಗ ಕುದ್ದದ್ರಿ. ಖಾರ ಉಪ್ಪು ಎಲ್ಲ ಹಾಕಿದ್ಮೇಲೆ ಚಂದ ಕುದ್ದದ. ಈಗ ಇದು ಕೊಬ್ಬರಿ ಉಳ್ಳಾಗಡ್ಡಿ ಎಲ್ಲ ಮಿಕ್ಸರಿಗೆ ಹಾಕಿ ಇಟ್ಕೊಂಡಿದ್ದಲ್ಲ ರೀ ಪೇಸ್ಟು, ಅದು ಹಾಕೋಬೇಕ್ರಿ. ಇದಕ್ಕೆ ಹಾಕೊಂಡು ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಟೊಮೆಟೊನು ಮಿಕ್ಸ್ ಮಿಕ್ಸರಿಗೆ ಹಾಕೊಂಡು ಇಟ್ಕೊಂಡಿದ್ದಲ್ಲ ರೀ, ಅದನ್ನು ಹಾಕೋಬೇಕ್ರಿ. ಈಗ ಇದು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ಒಂದು ಐದು ನಿಮಿಷ ಕುದಿಸ್ಕೋಬೇಕಿತ್ತು. ಹಾಗೆ ಐದು ನಿಮಿಷ ಕುದಿಸ್ಕೊಂಡಿದೆ ನೋಡ್ರಿ. ಮಸಾಲೆಗಳೆಲ್ಲ ಹಾಕಿ ಕುದಿಲತ್ತದ ನೋಡ್ರಿ ಚಂದ. ಇವಾಗ ಇದು ಒಂದು ಬಟ್ಟಲ್ ನೀರು ಹಾಕೋತೀರಿ. ಆ ಮಸಾಲೆ ಕುಟ್ಟಿಟ್ಕೊಂಡಿದ್ದಲ್ಲ ಅದೇ ಬಟ್ಟಲಿಂದ ಒಂದು ಬಟ್ಟಲ್ ನೀರು ಹಾಕೋತೆ. ಇವು ಕಾಸಿನ ನೀರು ಅವ ನೋಡ್ರಿ ಗರಂ ಮಾಡಿಂದು. ನಿಮಗೆ ನೀರು ಎಷ್ಟು ಬೇಕಾದ್ರೂ ಇವಾಗ ನೋಡಿ ಹಾಕೋರಿ. ನಾ ಇನ್ನೂ ಸ್ವಲ್ಪ ನೀರು ಹಾಕೋತೇರಿ. ನೀರು ಗರಂ ಮಾಡಿ ಹಾಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಈಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕೋತೀನಿ ರೀ. ನಾ ಅರಿಶಿನ ಖಾಲಿ ಅಲ್ಲಿ ಕುದಿಲಾಕ ಮಟನ್ ಕುದಿಲಾಕ ಸ್ವಲ್ಪ ಹಾಕಿದ್ದೆ, ಕಾಲು ಸ್ಪೂನ್ ಅಷ್ಟು. ಇವಾಗ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕೋತೀನಿ. ಇವಾಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡು ನೋಡ್ರಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ.
ಇವಾಗ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ ರೀ. ಲಿಡ್ ಕ್ಲೋಸ್ ಮಾಡಿ ಇಟ್ಟು ಎರಡೇ ವಿಸಿಲ್ ಹಾಕೋಬೇಕ್ರಿ. ಈಗ ಆಲ್ರೆಡಿ ಮಟನ್ನು ಚಂದ ಕುದ್ದದ್ರಿ.
ಸುಲಭವಾದ ವಿಧಾನದಲ್ಲಿ ರುಚಿಯಾದ ಮಟನ್ ಸಾರು ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ.
ಇವಾಗ ಮುಗ್ದದ ನೋಡ್ರಿ ಮಟನ್ ಸಾರು ಮಾಡೋದು. ಇದು ಫುಲ್ ಗಾಳಿ ತೆಗಿಬೇಕ್ರಿ.
ಸುಲಭವಾದ ವಿಧಾನದಲ್ಲಿ ಮಟನ್ ಮಾಡುವ ವಿಧಾನ ಅಡುಗೆ ಬರಲಾರ್ದವರು, ಬ್ಯಾಚ್ಲರ್ಸ್ಗಳು ಎಲ್ಲರೂ ಮಾಡ್ಕೋಬಹುದು.
ಹಿಂಗಾಗ್ಯದ ನೋಡ್ರಿ. ನೀವು ಮಾಡಿ ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ.
ನಾ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತದೆ ನಿಮಗೆ.
Thank you.